ಜನರಿಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಭಿಪ್ರಾಯ ಏನಂತಂದ್ರೆ, ಈ ದೋ ನಂಬರ್ ಸೆರೆ ಮತ್ತು ಈ ಕ್ವಾಲಿಟಿ ಇಲ್ಲದ ಸಾದಾ ಸೀರೆ ಕೊಟ್ಟ, ನೋಟ್ ಕೊಟ್ಟ, ಸತ್ತದ ಕೋಳಿ, ನಾಯಿ, ಚಿಕನ್ ಹಾಕಿ ಏನು ಊಟ ಮಾಡಿ ಇದನ್ನ ಮಾಡಕತ್ತಾರ. ಹೋಟಿಗೆಗೆ ಮೋಸ ಮಾಡಿ ಹೋಟ್ ತಗೋತಾರ. ಅದಕ್ಕಾಗಿ ನೀವೇನು ನಿಮ್ಮ ಹಕ್ಕು ಐತ್ಲೆ ಅದನ್ನು ತಿಳ್ಕೊಂಡು ಏನು ಚಲೋ ಅಭಿವೃದ್ಧಿ ಕೆಲಸ ಮಾಡೋರಿಗೆ ಹೋಟ್ ಕೊಡ್ರಿ ಅಂತೇಳಿ ನಾನೊಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಚಾನಲ್, ಯೂಟ್ಯೂಬ್ ಚಾನಲ್ ಯಾದವಾಡ ಉಡಾಳ ಹುಡುಗರು ಏನು ಚಾನಲ್ ಮಾಡೀವಿ, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಏನು ಧನ್ಯವಾದಗಳು. ಅವ್ರಿಗೆಲ್ಲ ಫೋನ್ ಹಚ್ಚಿದೇನಪ್ಪ?
ಇಲ್ರಿ ಸಾವ್ಕಾರ, ಏನೋ ಹಚ್ಚಿಲ್ಲ.
ಮತ್ತೆ ಈಗ ಹಚ್ಚಿ ಹೇಳ ಬಾ ಅಂತ ಹೇಳು, ಮೀಟಿಂಗ್ ಮಾಡಿ ಅದನ್ನ ಏನು ಇದ್ದಿದ್ದು ಮಾತಾಡಿ ಮುಗಿಸ್ಬಿಡು.
ಆಯ್ತು ಆಯ್ತು ಸಾವ್ಕಾರ, ಹಚ್ತೇನೆ ರೀ.
ಆಯ್ತು.
ಏನ್ ಸಾಹೇಬ?
ಸಾವ್ಕಾರ, ಇಲ್ಲ ತೋಟದ ಕಡೆ ಎಲ್ಲಾರು ಕರ್ಕೊಂಬ ಅನ್ನತ್ತಾರ್ರಿ.
ಹಾ.
ಹಾಂ, ಲಘುಟ ಕರ್ಕೊಂಬರ್ರಿ.
ಈಗ ಕರ್ಕೊಂಬರ್ಲಿ? ಎಲ್ಲಿ, ತೋಟದ ಮನೆಗೆ? ಹಾಂ, ಕರ್ಕೊಂಬರ್ತೀನಿ ನೋಡಿ ಹಂಗಾರೆ. ಫೋನ್ ಹಚ್ಚಿ ಹೋತ್ನು, ಇಲ್ಲಿ ಸಿಕ್ಕಾರ್ನು ಕರ್ಕೊಂಬರ್ತನ. ಆಯ್ತಾ. ಗೌಡ್ರು ಫೋನ್ ಹಚ್ಚಾರು, ತೋಟದ ಮನೆ ಮೀಟಿಂಗ್ ಐತತ್ತ.
ಹೌದಾ? ಆಯ್ತು, ನೀವು ನಡ್ರಿ, ಬಂದೇ ಬಿಡ್ತೀನಿ ನೋಡಿ. ನಿಂದ್ರದಲ್ಲಿ ನಡ್ರಿ, ಹೇಳ್ತಾರೆ, ಬಂದೇ ಬಿಡ್ತೀನಿ ನಾನು.
ಹಾಂ, ಲಗೋಟ್ ಬರ್ರಿ ಮತ್ತೆ.
ಇವ್ ನಮ್ಮ ದೋಸ್ತ್ರಿ, ಇವ್ ನಮ್ಮ ದೋಸ್ತ, ಇವ್ ನಮ್ಮ
ಲಗೋಟ್ ಬರ್ರಿ.
ಗೌಡ್ರ ಬಂದ್ರು ನೋಡ್ರಿ, ಎಲ್ಲ ಕಾರ್ಯಕರ್ತರು ಬಂದ್ರು ನೋಡ್ರಿ.
ಬಂದ್ರ? ಹಾ, ಬಂದ್ರ.
ನಮಸ್ಕಾರ ಗೌಡ್ರ.
ನಮಸ್ಕಾರ, ನಮಸ್ಕಾರ. ಬರ್ರಿ ಎಲ್ಲಾರು ಬರ್ರಿ. ಬಂದ್ರೆ ಬರ್ರಿ ಬರ್ರಿ. ನಮಸ್ಕಾರ, ನಮಸ್ಕಾರ, ಬರ್ರಿ ಕುಂಡ್ರಿ.
ಮಗ ವಸಂತ. ಗೌಡ್ರ, ನೀವು ತೋರ್ಲಿ.
ಏ, ಇಲ್ಲ, ಚಾ ಕುಡಿಯಂಗಿಲ್ಲ, ಇದ ಈಗ ತಗೊಂಡಿನಿ.
ಹಂಗ ಹಚ್ಚಿರಿ.
ಮತ್ರಿ ಗೌಡ್ರ, ಮತ್ ನಾನೇನ್ ಕೇಳ್ತಿ, ಪಕ್ಷದವ್ರ ಕುಕ್ಕರತ್ತ ನಿಕ್ಕರತ್ತ ಏನೇನು ಹತ್ತಿ ಉಣಿ ಉಡಾತಾರು, ನಾವೇನ್ ಮಾಡುದ್ರ?
ನಿಕ್ಕರಲ್ಲಿ ಅದ, ಲಿಕ್ಕರ್ ಲಿಕ್ಕರ್ ಅದ. ನಾವು ಏನಾರ ಚೀಸ್ ಚೀಸ್ ಕೊಡ್ಬೇಕಂತೇಳಿ ಮಾಡಿದ್ನಿ, ಅದಕ್ಕೆ ನಿಮ್ಮನ್ನೆಲ್ಲ ಕರ್ಸೀನಿ. ಏನು ಕೊಡುನು ವಿಚಾರ ಮಾಡಿ ಹೇಳ್ರಿ. ಯಾಕಂದ್ರೆ ಈಗ ಮಂದಿ ರೊಕ್ಕ ರೂಪಾಯಿ ಅದು ಇದು ಹಂತಿ ಮನಿ ಕೊಟ್ಟ ಗದ್ದಲ ಇಡ್ಸಾತಾರ. ನಾವು ಕೊಟ್ಟದ್ ನೋಡಿ ಅವ್ರು ನಮಗೆ ಓಟ್ ಹಾಕ್ಬೇಕ. ಒಟ್ಟು ಏನು ಮಾಡ್ತೀರಿ ನಂಗೆ ಗೊತ್ತಿಲ್ಲ, ಹಂಗೆ ಮಾಡಿ ಒಟ್ಟು ಏನಾರ ಒಂದು ಚೀಸ್ ಮಾಡೋನು.
ನಾವ್ ವಿಚಾರ ಮಾಡಿ ನೋಡ್ರಿ ಹಂಗಾರ, ಎಲ್ಲಾರು ಡಿಸ್ಕಷನ್ ಮಾಡ್ತೀವ, ವಿಚಾರ ಮಾಡಿ ಹೋಗೋಣ.
ಹಾಂ, ಹೆಂಗೆ ಮಾಡ್ರಪ್ಪ?
ಹಂಗ ಮನೆ ಹೇಳಾಗ ಮಾಡೋಣ್ರಿ, ಡಿಸ್ಕಷನ್ ಮಾಡೋಣ್ರಿ.
ಹಾಂ
ಡಿಸ್ಕಷನ್ ಮಾಡಿ ಒಂದ್ ನಿರ್ಧಾರ ಮಾಡೋಣ್ರಿ.
ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ, ನಿಮಗೂ ಯಾವ ಪ್ಲಾನ್ ಬರ್ತಾವ ಹೇಳ್ರಿ ಒಂದ್ ಸ್ವಲ್ಪ.
ಹಾಂ, ವಿಚಾರ ಅನ್ನಕೇನ, ಈಗ ನನ್ನಂತ್ರು ಚಾವಿ ಐತಿ ಗುರ್ತ, ಅದಂತ್ರು ಸಾಂದ್ ಇರೋದೈತಿ, ಅವ್ರು ಎಲ್ಲಿ ಬೇಕಾದಲ್ಲಿ ತುರ್ಕೊಳಕ್ಕೂ ಅನುಕೂಲ ಆಕೈತಿ. ಏನ
ಏನ್ ಕಾಮಿಡಿ ಮಾಡ್ತೀರಿ ಗೌಡ್ರೆ?
ಕಾಮಿಡಿ ಮಾಡಿದಾಗ ಮತ್ತೆ ಶೇರ್ ಲೈಕ್ ಕಮೆಂಟ್ಸ್ ಬರ್ಬೇಕಲ್ಲ, ಮತ್ತೆ ಹಂಗ ಕಾಮಿಡಿ ಇರೋದಿಲ್ಲ.
ಏ ಅದೆಲ್ಲ ಕರೆಕ್ಟ್ ರೀ, ಅದೆಲ್ಲ ಬರೋಬರ್ ನಿಮ್ದೆಲ್ಲ.
ಹಾ, ನನ್ನೇನ್ ಕೇಳ್ತಿ ಪಕ್ಷದವೇನ ನಾಲ್ಕು ಬಟ್ ಅದಾನ ಅವ. ಏನ ನಾವು ಚಾವಿ ತಿರುಗಾಡಿದಂಗ ಯಾಕೆ ಬೇಕಾದ ಹೊಳ್ಯಾಡ್ತಾನವ, ಅವನೇನ್ ತಲೆ ಕೆಡ್ಸ್ಕೊಬೇಡ್ರಿ. ನಮ್ಮೆಲ್ಲ ನೀವು ಏನೈತ್ಲೆ ಪ್ರಚಾರ ಭಾರಿ ಬಿಚ್ಚ ಆಗ್ಬೇಕು ನೋಡಿ ಒಟ್ಟ. ಏನ ಪ್ರಚಾರ ಮಾಡಿದ್ರೆ ಯಾರಿಗೂ ಒಟ್ಟು ಓಟ್ ತಪ್ಪಿರಬಾರ್ದು, ಏನ ಆ ರೀತಿ ಮಾಡ್ಬೇಕು.
ಗೌಡ್ರಿ ಹಿಂಗ್ ಮಾಡಿದ್ರ ಹಂಗ್ರಿ? ಹೆಂಗಸೂರಿಗೆ ಕುಕ್ಕರ್ ಕೊಡೋಣ್ರಿ, ಗಂಡ್ಮಕ್ಳು ಲಿಕ್ಕರ್ ಕೊಟ್ರ ಆತಲ್ರಿ. ನೋಡ್ ಬೇಕಾದ ಹೋಟ್ ಬೀಳ್ತಾರ ನಮಗ.
ಹೌದಲ್ಲ, ಅದು ನೀ ಹೇಳೋದು ಕರೆಕ್ಟ್ ಐತಿ. ಹೆಂಗಪ್ಪ ಬಸ್ನಿ ಹೆಂಗ?
ಅಷ್ಟ್ ಮಾಡೋರಿ, ಅದು ಬರೋಬರ ತಾವು ಹೇಳಿದ್ದನು.
ಹಾ, ಹಂಗ
ಗೌಡ್ರ, ನೀವೊಂದು ಹೊಸ ವಿಚಾರ ಮಾಡಿದ್ರಲ್ಲ, ಅದೊಂದು ಹೇಳ್ಬಿಡ್ರಲ್ಲ.
ಹೌದಲ್ಲ. ಅಂದಂಗ ಈಗ ಸೀರಿಯಲ್ ನೋಡಕ ಹೆಣ್ಮಕ್ಳಿಗೆ ಹುಚ್ಚು ಭಾಳ ಐತಿ, ಅವ್ರಿಗೆ ಟಿವಿ ಕೊಡುನು ಏನ, ಮತ್ತ ಮೇಕಪ್ ಸೆಟ್ ಕೊಡುನು.
ಹೌದ್ರಿ ಗೌಡ್ರ. ಹಾ ರೀ. ಏ ಭಾಳ ಚಲೋ ರೀ ಕೆಲಸ.
ಹೌದಲ್ಲ, ನಿಮ್ದು ಇರ್ಲಿ ಇದು ಇರ್ಲಿ.
ಅದ್ರ ಕರೆಂಟ್ ಬಿಲ್ ನೀವ ತುಂಬಿಡ್ಲಿ.
ಆ ಮಾಡೋಣ, ಏನಾರ ಎಲ್ಲಾರ ಕಟ್ಟ
ಒಟ್ ಎಷ್ಟಾದ್ರ ತೀರಾ ಪತ್
ಮತ್ ಸೀರೆ ಕೊಟ್ರ ಆಕೈತಲ್ರಿ, ಬೆಸ್ಟ್ ರೀ
ಅದನ್ನೂ ಮಾಡೋನು.
ನೋಡ್ರಿ.
ಅದು.
ಹಾ,
ಕರೆಂಟ್ ಬಿಲ್ ಎಲ್ಲ ನಾವ ತುಂಬ್ತೇವೆ ಅಂತ ಹೇಳ್ಬಿಡ್ನು ಅವ್ರಿಗೆ.
ಹೇಳೋಣ, ಸುಳ್ಳು ಭರವಸೆ ಕೊಡಾಕ ಏನೈತಿ, ಹೋಟ್ ತಗೊಳಕ ಮಾಡೋಣಲ್ಲ, ಅದಕ್ಕೇನೈತಿ.
ಏನೈತಿ? ಅಷ್ಟ್ ಮಾಡ್ನೋಡ್ರಿ. ಹಾ
ಹೌದಲ್ಲ, ಅಷ್ಟು ಮಾಡಿಬಿಡೋಣ ಹಂಗಾರ. ಪ್ರಕಾಶ ಅವ ಏನ್ ಹೇಳಲ್ಲ, ಶರೀರತೆ ವ್ಯವಸ್ಥೆ ಮಾಡಿ ಅವ್ರಿಗೆ ಇದು ಮಾಡಿ ಕೊಟ್ಪ.
ಆಯ್ತು.
ಅಂದಂಗ ನಮ್ಮ ಗೌಡ್ರು ಮತ್ತು ಬಸವನಗೌಡ್ರ ಅವ್ರಟ ನಮ್ಮ ಹಿರಿಯರದಾರ, ಅವ್ರದಾಗ ಏನೈತಿ ಕೇಳೋಣ್ರಲ್ಲ ಅನ್ಸಿಕೆ
ಗೌಡ್ರ
ಕೇಳೋಣ್ರಲ್ಲ.
ಹೇಳ್ರಿ.
ಒಂದು ಬಾಕ್ಸ ಹೆಣ್ಮಕ್ಳು ಸೀರೆ ತರ್ಸಿ ಇಡ್ಬೇಕು ನೋಡ್ರಿ.
ಹಾ ರೀ, ಏ ಮಾಡೋಣ್ರಲ್ಲ, ಒಳ್ಳೆ ಮಾಡೋಣ್ರಿ.
ಹಾಂ, ಒಂದು ಬಾಕ್ಸ್ ತರ್ಸೇ ಬಿಡ್ರಿ ಒಂದು.
ಏನ್ರಿ ತರ್ಸೋಣ ತರ್ಸೋಣ್ರಿ, ಮಾಡೋಣ್ರಿ, ಕೊಡೋಣ್ರಿ.
ಹಾಂ, ಮನೆಗೆ ಒಂದು ಒಂದು ಹಚ್ಚೇ ಬಿಡ್ರಿ. ಹಾಂ
ಏ ಹಂಗ ಹೇಳ್ರಿ.
ಹೇಳ್ರಿ. ಹಾ, ಎಲ್ಲಾರು ಕೂಡಿ ಓಟ್ ಹಾಕೊಂಗ್ ಮಾಡಿ ನಮ್ಗೆ ಗೆಲ್ಲಿಸ್ತಾರೆ.
ಹಾಂ, ನಿಮ್ಮ ಮ್ಯಾಲ ಕುಣಿಸ್ಬಿಡ್ತೀವಲ್ರಿ.
ಏನ? ಹಾ, ಆಯ್ತು ಆಯ್ತು ರೀ, ಆಯ್ತು ರೀ.
ಗೌಡ್ರ, ಈ ಸಲ ಅಂತೂ ನಮ್ದು ಗೆಲ್ಲೋದ್ ಫಿಕ್ಸ್ ಐತಿ. ಟಾಕೀಸ್ ಹೋಗಿ ನೋಡುದು ಮೂವಿ. ಈ ಸಲ ಗೆಲ್ಲೋದು ನಮ್ ಚಾವಿ, ನನ್ನ ಪಕ್ಷಕ್ಕೆ.
ನನ್ನ ಪಕ್ಷಕ್ಕೆ ಜೈ.
ಆಯ್ತು ಗೌಡ್ರೆ.
ನಡ್ರಿ ಹಂಗಾರ, ನಡ್ರಿ. ಏನು ಅಷ್ಟು ಮಾಡಿ ನೋಡ್ರಿ ಎಲ್ಲಾರು.
ನಡೀತಾರ ಗೌಡ್ರ. ನಡ್ರಿ.
ಹಾಂ, ನಮಸ್ಕಾರ ನಮಸ್ಕಾರ.
ಮತ್ತು ಪ್ರಕಾಶ್, ಇವು ಯಾಕೋ ಮುಂಬೈಗೆ ಹೋಗಿಲ್ಲ? ಮುಂಬೈಗೆ ಹೋಗಾವಿಲ್ಲ ಈಗ?
ಏ, ಹೊಕ್ಕಾರಿ ಗೌಡ್ರ.
ಹೋದ್ರೆ ಅತ್ತ ಗೋವಾ ಮೇಲೆ ಬಂದ ಅಲ್ಲಿ ಎಲ್ಲ ಸೆರೆ ತುಂಬ್ಕೊಂಬಂದ್ಬಿಡತ್ತೆ ಹೇಳಿ ಏನ?
ಆತಾರಿ ಗೌಡ್ರ, ಬರು
ಇವ್ರಿಗೆಲ್ಲ ಕುಡ್ಸಾಕ್ ಮತ್ತೆ ಬೇಕಲ್ಲ. ಹಾಂ, ಅಷ್ಟು ಮಾಡಿಬಿಡ್ರಿ ಹಂಗಾರ. ಏನು ನಾಳಿಂದ ಮಾಡೋಣಪ್ಪ.
ಸ್ಟಾರ್ಟ್ ಮಾಡೋಣ.
ಇನ್ನೇನು ಟೈಮ್ ಭಾಳ ಇಲ್ಲ.
ಏ, ಮಧ್ಯಾಹ್ನ ಆತು ನೋಡ್ರಿ, ಸಂಜೆ ಆತು.
ಹಾಂ, ಒಟ್ಟ
ಒಟ್ಟ ಕಡ್ದ ಕಟ್ಟಿ ನೋಡ್ರಿ.
ನೀವು ಒಟ್ಟು ಭಾಳ ಶ್ರಮ ತಗೊಂಡ ಪ್ರಚಾರ ಮಾಡಿ ಒಟ್ಟು ಗೆಲ್ಸುವಂಗ್ ಮಾಡ್ಬೇಕು ನೋಡು. ಹ್ಞೂ.
ಈ ಸಲ ಚಾವಿಗೆ ಹಾಕೋಣ.
ಹಾಂ, ಅವ್ ನನ್ನೇನು ಕೇಳ್ತಿ ಪಕ್ಷ, ಹಂಗ ಓಡ್ಬೇಕು ನೋಡ ಅವ್. ಹಾಂ.
ಹತ್ತು ಮನಿಗೆ ಬಾಕ್ಸ್ ಒಂದು ತರಿಸ್ಬಿಡ್ರಿ ಒಂದು.
ತರ್ಸೋಣ್ರಲ್ಲೇ, ತರ್ಸೋಣ್ರಲ್ಲೇ.
ಒಂದು ಲೋಡ್ ತರಿಸಿದಾಗ ಇದಾಕತ್ರಿ.
ತರ್ಸೋನ್ ತರ್ಸೋಣ್ರಿ.
ಎಲ್ಲ ಕೆಲಸ ಕಾವ ತಗೋರಿ ನೀವು.
ಮಾಡೋಣ ಮಾಡೋಣ.
ಈ ಸಲ ನಿಮ್ದ ಕೆಲಸ ನೋಡ್ರಿ, ನಂದೇನ್ ಪಕ್ಷಕ್ಕೆ ಬಿಟ್ಟ ಬಿಡ್ರಿ. ಏನು ಅವ್ರಿಗೆ ಹೆಸರಾಗ ಹತ್ತೋದು ಬೇಡ ಅವ್ರದ್ದು.
ಆಯ್ತು ಆಯ್ತು ತಗೋರಿ ಹಂಗಾರ. ಹಾಂ, ನಡ್ರಿ ನಡ್ರಿ.
ಹೋಗ್ಬರ್ತೀವಿ.
ನೋಡ್ರಿ ಗೌಡ್ರಿ.
ಇಲ್ಲ, ಮತ್ತು ನಾನು ಈಗ ಯಾವ್ದಾಡಕ್ಕೆ ಹೋಗಿ ಬನ್ನಿ. ಆ ಗೌಡ ಏನೇನೋ ಪುಕ್ಸಟ್ಟೆ ಭಾಗ್ಯಗಳು ಕೊಡ್ತಾನ ನಾನು, ಹೆಣ್ಮಕ್ಳಿಗೆ ಮೇಕಪ್ ಕಿಟ್ ಕೊಡ್ತಾನ ನಾನು, ಮತ್ತು ಟಿವಿ ಕೊಡ್ತಾನ ಅಂತ ಹೇಳಾನು. ಮತ್ತು ನಾವೇನು ಮಾಡೋಣ ಅಂತ ಹೇಳ್ತೀರ ನೀವು? ಹಾಂ.
ಗೌಡ್ರ, ಮತ್ತೆ ಚೂಡಿದಾರ್ ಕೊಡ್ರಿ ಹಂಗ್ರಿ.
ಏ, ಇಲ್ಲಂದಿ ಪಾಡ ಮಂದ್ಯಾಗಿಂದಾಗ ಅಂದಿ ಮತ್ತೆ.
ಯಾಕ್ರಿ?
ನಾನು ಅಬ್ರು ತೆಗ್ದಿ.
ಸಾವ್ಕಾರ, ಇವನ್ ಮಾತ್ ಕೇಳಿದ್ರ ಓಟ್ ಬರೋ ಬದ್ಲಿ ಗೋಟ್ ಗೋಟ್ ಬಡಿಗೆ ಬರ್ತಾವ್ರಿ ನಮಗ.
ಗೌಡ್ರ, ಮತ್ತೆ ಓಟ್ ಬರ್ಬೇಕಂದ್ರ ನೋಟ್ ಬರ್ಬೇಕ್ರಿ ಈ ಕಡೆ.
ನೋಟ ನೋಟ ನನ್ನ ನೆನಪಾತ್ ನನಗ. ಈ ಜಗದಾಗಿರೋದು ರೊಕ್ಕ, ನಮ್ ರಮೇಶ್ ಅಣ್ಣ ಗೆಲ್ಲೋದು ಪಕ್ಕ.
ಹೌದು ಲಿಯಾ, ಅವಂದ 50,000 ಫೋನ್ ಪೇ ಮಾಡಿಬಿಡ್ಲಿ ಇವತ್ತು.
ಜಾಕ್ಪಾಟ್ ಭಾರಿ ಹೊಡೆದ್ರ ಅವನು.
ಇರ್ಬೇಕು, ಇಂಥ ಕಲಾ ಇರ್ಬೇಕು.
ಹೌದು ಗೌಡ್ರ, ಮ್ಯಾಗಿನ ಓಣ್ಯಾರ ತಳಗಿನ ರವಿ ಗೌಡ್ರ ಪುರ ಅದಾರ್ರಿ. ಅವ್ರ ಓಟ್ ಹಾಕಸ್ಬೇಕಂದ್ರ ರೊಕ್ಕ ಭಾಳ ಖರ್ಚಾಕವ್ರಿ.
ಹೋದ್ರ ಹೋಗಲ್ ತಮ್ಮ, ಎಟ್ ಬೇಕಾದ್ರೆ ಖರ್ಚು ಮಾಡೋಣ. ಬಾವಿ ದಂಡ್ಯಾಗಿಂದ 5 ಎಕರೆ ಹೋದ್ರ ಹೋಗಲ್ಲ ಅಂದ. ಈ ಸಲ ಅವ್ರು ಏನ್ ಕೇಳ್ತಾರ ಅದನ್ನ ಕೊಟ್ಟ ಬಿಡ್ರಿ ನೀವು.
ಸಾವ್ಕಾರ, ಹಂಗಿದ್ರ ವಕೀಲ ಕಡೆ ಪೇಪರ್ ಬರ್ಸೇ ಬಿಡೋಣ್ರಿ.
ಏ ಸುಮ್ಮರು, ಒಳಗಿನ ಟೀಚರ್ ರೊಕ್ಕ ಖಾಲಿ ಆಗ್ಲಿ, ಆಮೇಲೆ ಅತ್ತಿ ಹೊಲಕ್ಕೆ ಕೈ ಹಾಕೊಂಡು ಅನ್ನೋ ಮಟ್ಟ ಏನ್ ಮಾತಾಡ್ಬೇಡ ಅದ್ರ ಬಗ್ಗೆ. ಮತ್ತ ಹೆಣ್ಮಕ್ಳಿಗೆ ಗಂಡ ಮಕ್ಳಿಗೆ ಏನ್ ಕೊಟ್ರ ಓಟ್ ಬೀಳ್ತಾವು?
ಗೌಡ್ರ, ಹೆಣ್ಮಕ್ಳಿಗೆ ಒಂದ್ ಸ್ಕೂಟಿ ರೀ.
ಗಂಡ್ಮಕ್ಳಿಗೆ ಒಂದು ಓಟಿರಿ.
ಇಟ್ಟು ಕೊಟ್ರ ಓಟ್ ಬೀಳ್ತಾವ ನೋಡ್ರಿ.
ಆತಪ್ಪ, ಹಂಗಾರ ಮಾಡ್ಬಿಡು ಈ ಸಲ.
ನಂದೇನ್ ಕೇಳ್ತಿ ಪಕ್ಷಕ್ಕೆ?
ಏ ಸಮಾಧಾನ ಹುಡುಗರೇ, ಅದ ಪಕ್ಷ ಅದ ನಮ್ಮದು.
ಏನ್ರಿ, ನನ್ನೇನ್ ಕೇಳ್ತೀರ?
ನಮ್ಮ ಪಕ್ಷ ಅದ, ಸಮಾಧಾನ ತಗೋರಿ, ನಮ್ಮ ಪಕ್ಷ ಆರಿಸಿ ತಗೊಂಬರ್ರಿ.
ಪಕ್ಷ ಸೇರಿಸ್ರಿ, ಪಕ್ಷ ಸೇರಿಸ್ರಿ.
ಮತ್ತೆ ಬರ್ತೀವಿ, ಐತಿ ಒಬ್ಬೊಬ್ಬರ ಮುಂದೆ.